ನಮ್ಮ ಗುರುಗಳು ಇವತ್ತಿಗೆ ಐವತ್ತು ವರ್ಷಗಳ ಕೆಳಗೆ ದೂರದ ಉಡುಪಿಯಿಂದ ಈ ಬಿಜಾಪುರ ವಿಜಯಪುರ ನಗರಕ್ಕೆ ಬಂದು ಇಲ್ಲಿ ಧಾರ್ಮಿಕ ಹಿನ್ನೆಲೆಯಲ್ಲಿ ಉಳ್ಳಂತಹ ವಿದ್ಯಾರ್ಥಿಗಳು ಅವರ ಧಾರ್ಮಿಕ ಅನುಷ್ಠಾನಗಳಿಗೆ ಕಲಿಯುವ ಹೊತ್ತಿಗೆ ತೊಂದರೆಯಾಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಇಲ್ಲೊಂದು ಮಾಧ್ವ ಮಹಾಮಂಡಲದಿಂದ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿದರು. ಇವತ್ತಿಗೆ ಐವತ್ತು ವರ್ಷಗಳು ಸಂದಿವೆ ಆಗಿ ಕಟ್ಟಡ ದುರ್ಬಲಗೊಂಡಾಗ ಅದನ್ನು ನವೀಕರಿಸುವ ತುರ್ತು ಇದೆ ಎಂಬ ಕಾರಣಕ್ಕೋಸ್ಕರ ಇವತ್ತು ವಿಶೇಷವಾಗಿ ಭೂಮಿ ಪೂಜೆ ನಡೆದಿದೆ. ಈ ಕಾರ್ಯದಲ್ಲಿ ಮಂದಿರದ ವಿದ್ಯಾರ್ಥಿ ನಿಲಯದ ನವೀಕರಣದ ಕಾರ್ಯದಲ್ಲಿ ಸಮಾಜದ ಎಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತ ನಾವು ಸಮಾಜದಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಜೊತೆಗೆ ಇವತ್ತು ಅಯೋಧ್ಯೆಯ ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ಭವ್ಯವಾದ ಮಂದಿರದ ನಿರ್ಮಾಣ ಕಾರ್ಯ ನಡೆದಿದೆ. ನಾಡಿದ್ದು ಮಂದಿರದ ಉದ್ಘಾಟನೆಯ ಸುಮುಹೂರ್ತ ಸನ್ನಿಹಿತವಾಗಿದೆ. ರಾಮ ಮಂದಿರವನ್ನು ನಿರ್ಮಾಣ ಮಾಡುವಲ್ಲಿ ದೇಶದ ವಿದೇಶದ ದೇಶದವರೆಲ್ಲರೂ ಕೂಡ ವಿದೇಶದ ಅನೇಕ ಮಂದಿ ಕೈ ಜೋಡಿಸಿದ್ದಾರೆ, ತಮ್ಮ ತಮ್ಮ ದೇಣಿಗೆಗಳನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಈ ಉದ್ಘಾಟನೆಯ ಕಾರ್ಯದಲ್ಲಿ ಎಲ್ಲರಿಗೂ ಕೂಡ ಈ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತಹ ಹಂಬಲ ಇದೆ. ಆದರೆ ಎಲ್ಲರಿಗೂ ಕೂಡ ಇದರಲ್ಲಿ ಪಾಲ್ಗೊಳ್ಳೋದು ಸಾಧ್ಯವಾಗ್ತಾ ಇಲ್ಲ. ಯಾಕೆಂತಂದರೆ ಇದು ಮಂದಿರದ ಉದ್ಘಾಟನೆಯ ಕಾರ್ಯ, ಅದನ್ನು ಯಾವುದೋ ಒಂದು ದೂರದ ಮೈದಾನದಲ್ಲಿ ಹೋಗಿ, ವಿಶಾಲವಾದ ಮೈದಾನದಲ್ಲಿ ಹೋಗಿ ಮಾಡೋ ಹಾಗಿಲ್ಲ. ಅದು ಮಂದಿರದ ಪರಿಸರದಲ್ಲೇ ಮಾಡಬೇಕು. ಆದರೆ ಮಂದಿರದ ಪರಿಸರ ಅತೀರ ಇಕ್ಕಟ್ಟಾಗಿರುವಂತಹದ್ದು, ಹಾಗೆ ಎಲ್ಲರೂ ಪಾಲ್ಗೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದರ ಮೇಲಾಗಿ ಆವತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳವರು ಕೂಡ ಬರುವ ಕಾರ್ಯಕ್ರಮ ಇದೆ. ಹಾಗಾಗಿರತಕ್ಕಂತಹ ಮಂದಿಗೆ ಪ್ರಾತಿನಿಧಿಕ ನೆಲೆಯಲ್ಲಿ ಸಮಾಜದ ಗಣ್ಯರನ್ನು ಕರೆಯಲಾಗತ್ತೆ. ಉಳಿದವರೆಲ್ಲರೂ ಕೂಡ ತಮ್ಮ ತಮ್ಮ ಗ್ರಾಮದಲ್ಲಿಯೇ, ಗ್ರಾಮ ಮಂದಿರದಲ್ಲಿ, ದೇವಾಲಯದಲ್ಲಿ ಬೃಹತ್ ಆಗಿರತಕ್ಕಂತಹ ಪರದೆಯನ್ನು ಹಾಕಿ ಅಲ್ಲಿ ನಡೆಯುವ ಎಲ್ಲ ಕಾರ್ಯಗಳನ್ನು ಇಲ್ಲಿ ವೀಕ್ಷಿಸಬೇಕು. ಮಂದಿರದಲ್ಲಿ ಭಜನೆ, ಪೂಜೆ, ಅಭಿಷೇಕ, ಯಜ್ಞ, ಯಾಗ, ಪಾರಾಯಣ ಇವೆಲ್ಲವೂ ನಡೆಯಬೇಕು. ಪ್ರಸಾದದ ವ್ಯವಸ್ಥೆ ಆಗಬೇಕು ಮಧ್ಯಾಹ್ನದ ಹೊತ್ತಿಗೆ. ಇನ್ನು ಮುಸ್ಸಂಜೆ ಹೊತ್ತಿಗೆ ದೀಪಾರಾಧನೆ. ಈ ರೀತಿಯಲ್ಲಿ ದೇಣಿಗೆ ಕೊಟ್ಟವರೆಲ್ಲರೂ ಕೂಡ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವ ಅಪೇಕ್ಷೆ ಇರುವವರು ಎಲ್ಲರೂ ಕೂಡ ತಮ್ಮ ತಮ್ಮ ಊರಿನಲ್ಲಿ ಗ್ರಾಮ ದೇವಾಲಯದಲ್ಲಿ ಈ ಉತ್ಸವವನ್ನು ಆಚರಿಸಬೇಕು ಅಂತ ವಿಶ್ವಸ್ತ ಮಂಡಳಿಯ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪರವಾಗಿ ನಾವು ಸಮಾಜದಲ್ಲಿ ಕೇಳ್ಕೊತಾ ಇದ್ದೇವೆ. ಈ ಉದ್ಘಾಟನೆಯ ಕಾರ್ಯದಲ್ಲಿ ಈ ರೀತಿ ಪಾಲ್ಗೊಳ್ಳಬೇಕು ಅನ್ನೋ ನಿಮಂತ್ರಣವನ್ನು ಎಲ್ಲರಿಗೂ ನೀಡೋದಕ್ಕೋಸ್ಕರ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನಿಗೆ ಅರ್ಚನೆಗೊಂಡು ಹೊರಟಿರತಕ್ಕಂತಹ ಮಂತ್ರಾಕ್ಷತೆ ಇವತ್ತು ಗ್ರಾಮ ಗ್ರಾಮಕ್ಕೆ ಮನೆ ಮನೆಯನ್ನು ತಲುಪ್ತಾ ಇದೆ. ಎಲ್ಲರೂ ಆ ನಿಮಂತ್ರಣದ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ಈ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕು.
ಕಾರ್ಯಕ್ರಮ ಸನ್ನಿಹಿತದಲ್ಲಿ ಅವ್ರು ಏನು ಹೇಳ್ತಾರೆ, ಇವನು ಅದನ್ನ ಜಗತ್ತಿನಲ್ಲಿ ಜನ ಹೆಚ್ಚಿಗೆ ಪ್ರಚಾರ ಕೊಟ್ಟದ್ದೇ ಎಲ್ ಕೆ ಅಡ್ವಾಣಿ ಮತ್ತು ಮುರಳೀಧರ್ ಜೋಶಿ ಅವ್ರದ್ದು. ಅಂತ ಹಿರಿಯ ನಾಯಕರಿಗೆ ಆಹ್ವಾನ ಕೊಟ್ಟಿಲ್ಲ, ಇದು ಒಂಥರ ಅಗೌರವ ಕೊಟ್ಟಂಗೆ ಅನ್ನುವಂಥ ಮಾತು ಹೇಳ್ತಾರೆ ತಮ್ಗಂತ.
ಅವರಿಗೂ ಆಹ್ವಾನವನ್ನು ನೀಡಿದೆ, ಅವರಿಗೂ ಆಹ್ವಾನವನ್ನು ನೀಡಿದೆ, ನೀಡಿಲ್ಲ ಅಂತಿಲ್ಲ, ಅವರಿಗೂ ಆಹ್ವಾನ ನೀಡಿದೆ,
ಯಾಕಂದ್ರೆ ಅವ್ರು ಸ್ವಾಮೀಜಿಗಳು ಏನು ಪ್ರೆಸ್ ಮೀಟ್ ಮಾಡ್ತಾ ಇದ್ರು ಇದು ಅಯೋಧ್ಯೆ ಪ್ರತಿನಿಧಿಯಲ್ಲಿ, ಅವರು ಹೇಳಿದ್ರು ಇಲ್ಲ ವಯಸ್ಸಾದ ಕಾರಣ ಅವ್ರಿಗೆ ಬರಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅನ್ನುವಂಥ, ಆತರ ವಯಸ್ಸು ಕಾರಣ ಇಟ್ಕೊಂಡು ಅವ್ರು ಕರೆದಿಲ್ಲ ಅನ್ನುವಂಥ ಒಂದು ಹೇಳಿಕೆ ಕೊಟ್ಟರು.
ಕರೆದಿದೆ. ಆ ಬಳಿಕ ಕೂಡ ಇಲ್ಲಿನ ಪರಿಸ್ಥಿತಿ ಹೀಗಿದೆ, ಆದ್ದರಿಂದಾಗಿ ಪ್ರಾಯಶಃ ನಿಮಗೆ ತಿಳಿದಿರತ್ತೆ ಅಲ್ಲಿನ ಚಳಿಯ ತೀವ್ರತೆ ಹೇಗಿರುತ್ತೆ ಅಂತ ಹೇಳಿಕೊಂಡು. ಹಾಗಾಗಿ ನಮ್ಮ ಒತ್ತಾಯದ ಮೇಲೆ, ನಾವು ಕರೆದಿದ್ದೇವೆ ಅಂತ ಹೇಳಿ ಒತ್ತಾಯದ ಮೇಲೆ ನಾಳೆ ಬಂದು ಆ ಜನಸಮ್ಮರ್ದದಲ್ಲಿ ಆ ಸ್ಥಿತಿಯಲ್ಲಿ ಅವರ ಅವ್ರಿಗೆ ಯಾವ ಹಾನಿಯೂ ಆಗಬಾರ್ದು ಅನ್ನೋ ನೆಲೆಯಲ್ಲಿ ಅದನ್ನು ಹೇಳಿ, ಈ ಕಾರಣವನ್ನು ಹೇಳಿಯೇ ಅವರಿಗೆ ವಿನಂತಿ ಮಾಡಿಕೊಂಡಿರ್ಬೋದು. ಬರಬೇಕು ಎಂಬುದಾಗಿ ಟ್ರಸ್ಟ್ನ ವತಿಯಿಂದ ಆಹ್ವಾನ ಬಂದರೆ ಇಂತಹ ತೊಂದರೆ ಇದೆ, ಆದ್ದರಿಂದಾಗಿ ವ್ಯಕ್ತಿಗತವಾದ ನೆಲೆಯಲ್ಲಿ ಬರೋದು ಬೇಡ ಅಂತ ಹೇಳಿದರು, ಹೇಳಿದ್ದಿರಬಹುದು. ಆದರೆ ಆ ಕ ಘಟನೆಗೆ ನಾವು ಪ್ರತ್ಯಕ್ಷ ಸಾಕ್ಷಿಗಳಲ್ಲ. ಇದನ್ನು ಎರಡನ್ನೂ ಒಂದು ವೇಳೆ ಹೇಳಿದ ಹೌದು ಅಂತಾದರೆ ಅದು ಹೀಗಿದೆ.
ಇದು ಅಪಾರ್ಟ್ ಫ್ರಮ್ ಸೆಕ್ಷನ್ ದೇಶದಾಗ ಹಿಂದೂ ವರ್ಸಸ್ ಮುಸ್ಲಿಂ ವಾತಾವರಣದ ಅದ್ರ ಬಗ್ಗೆ ತಾವು ಸ್ವಾಮಿಗಳು, ಮುಸಲ್ಮಾನ ಮೌಲ್ಯಗಳು ಸಾಮರಸ್ಯ ತರಬೇಕಾದ್ರೆ ತಾವು ಏನು ಪ್ರಯತ್ನ ಮಾಡ್ತಾ ಇದ್ದೀರಿ?
ಏನು ಗೊತ್ತಾಗಲಿಲ್ಲ ಪ್ರಶ್ನೆ.
ವಾತಾವರಣ ಹಿಂದೂ ದೇಶದಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಅಂತ ವಾತಾವರಣ ಪಾಲಿಟಿಕಲಿ ಅದು ಬೆನಿಫಿಟ್ ತಗೋತಾ ಇದ್ದಾರೆ. ಕಾಂಗ್ರೆಸ್ ಅವರು ತಗೋತಾರೆ, ಬಿ ಜೆ ಪಿದವ್ರು ತಗೋತಾರೆ. ಆದ್ರೆ ತಾವು ರಿಲಿಜಿಯಸ್ ಲೀಡರ್, ಬೋತ್ ಕಮ್ಯುನಿಟಿ, ಮುಸಲ್ಮಾನರು, ಮೌಲ್ವಿಗಳು, ತಾವು ಪಂಡಿತರು, ಆ ಈ ವಾತಾವರಣ ಸ್ವಲ್ಪ ತಿಳಿ ಮಾಡ್ಲಾಕ ನಮ್ಮ ಇದು ಎಲ್ಲಾರು ಪ್ಯಾರ್ ಮೊಹಬ್ಬತ್ ಇರಬೇಕಾದ್ರೆ ತಾವು ಏನು ಫಾರ್ಮುಲಾ ಏನು?
ತಯಾರು ಮಾಡಿದ್ರ
ಸಂಘರ್ಷಕ್ಕೆ ಯಾವ ಕಾರಣವೂ ಇಲ್ಲ, ಸಂಘರ್ಷಕ್ಕೆ ಯಾವ ಕಾರಣವೂ ಇಲ್ಲ. ಹಿಂದೂಸ್ತಾನದ ಬಹುಸಂಖ್ಯಾತರಾಗಿರತಕ್ಕಂತಹ ಹಿಂದೂಗಳು ಸಂವಿಧಾನಬದ್ಧವಾಗಿ ನಡೆದಿರತಕ್ಕಂತಹ ಹೋರಾಟ, ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರತಕ್ಕಂತಹ ತೀರ್ಪು, ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ನಿರ್ದೇಶ, ಹೌದು ಇದು ರಾಮನ ಜನ್ಮ, ಶ್ರೀರಾಮಚಂದ್ರನ ಜನ್ಮಭೂಮಿ ಹೌದು, ಇದು ಹಿಂದೂಗಳಿಗೆ ಸಲ್ಲಬೇಕಾದದ್ದು ಹೌದು, ಇಲ್ಲಿ ಮಂದಿರ ಇದ್ದದ್ದು ಹೌದು, ಇಲ್ಲಿ ಮಂದಿರ ಕಟ್ಟಬೇಕಾದದ್ದು ಹೌದು ಅಂತ ಹೇಳಿಕೊಂಡು ಸರ್ವೋಚ್ಚ ನ್ಯಾಯಾಲಯ ಒಂದು ನಿರ್ದೇಶ ಮಾಡಿದೆ ಅಂತಂದರೆ ಆ ನಿರ್ದೇಶವನ್ನು ಅನುಸರಿಸಿಕೊಂಡು ಸರಕಾರದ ಒಂದು ಪೈಸೆಯನ್ನೂ ಕೂಡ ಬಯಸದೆ ಇಷ್ಟೆಲ್ಲ ಹಿಂದೂಗಳು ಒಂದಾಗಿ ಮಂದಿರವನ್ನು ಕಟ್ತಾ ಇದ್ದಾರೆ ಅಂತಂದರೆ ಇದಕ್ಕೆ ಯಾವ ಮೂಲೆಯಿಂದ ಯಾವ ನೆಲೆಯಲ್ಲಿ ವಿರೋಧ ವ್ಯಕ್ತವಾಗಬೇಕು? ಹಾಗಾಗಿ ವಿರೋಧ ಇರೋದೇ ಇದು ಖಂಡಿತ ಸರ್ವಥಾ ಸಲ್ಲದ ವಿರೋಧ. ಇಲ್ಲದ ಇದ್ದೇ ಅಂತಂದರೆ ನಮ್ಮ ಗಮನಕ್ಕೆ ಬಂದಿಲ್ಲ, ವಿರೋಧ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿಲ್ಲ, ಅದು ಹಿಂದೂ ಮುಸ್ಲಿಮರಲ್ಲಿ ವಿರೋಧ ಇದೆ, ಈ ಭಾವ ಇದೆ ಅಂತ ಹೇಳಿಕೊಂಡು ನಮ್ಮ ಈ ತನಕ ಗಮನಕ್ಕೆ ಬಂದಿಲ್ಲ ಅನ್ನೋದು ಕೇಳಿದ್ದೇವೆ. ಪುಂಡ ಮಕ್ಕಳು, ಕೆಲವು ವೃದ್ಧರು, ಟಿ ವಿಯಲ್ಲಿ ನಾವು ಕಂಡಿರುವ ವಿಚಾರ, ವಾಟ್ಸಪ್ಪಲ್ಲಿ ಕಂಡಿರುವ ವಿಚಾರ, ನೀವು ಮಂದಿರವನ್ನಲ್ಲಿ ಕಟ್ಟಿ ನಾವು ಅದನ್ನು ಹೊಡಿತೇವೆ, ಯೋಗಿ ಮೋದಿಜಿ ಇರುವ ತನಕ ಮಂದಿರ ಅಲ್ಲಿರುತ್ತೆ, ಸರ್ಕಾರ ಬದಲಾದ ತಕ್ಷಣ ಮಂದಿರವನ್ನು ಕಿತ್ತು ಒಗಿತೇವೆ, ಇದು ಯಾರೋ ಕೆಲವರು ಅಂದಿರುವ ವಿಚಾರ ನಾವು ಕೇಳಿದ್ದೇವೆ. ಈ ಮಾತು ಮಕ್ಕಳ ಬಾಯಿಂದಲೂ ಬರಬಾರದು, ಮಕ್ಕಳ ಬಾಯಿಂದಲೂ ಬರಬಾರದು, ಯಾರ ಬಾಯಿಂದಲೂ ಬರಬಾರದು. ಬಂದದ್ದು ಹೌದು ಅಂತ ಅಂದರೆ ಆ ಸಮಾಜದ ಹಿರಿಯರು, ಆ ಸಮಾಜದ ಹಿರಿಯರು ಅಂಥವರಿಗೆ ಬುದ್ಧಿವಾದ ಹೇಳಬೇಕು, ತಿಳಿ ಹೇಳಬೇಕು. ಅದನ್ನು ಮಾಡಿಲ್ಲ ಅಂತಂದರೆ ಅದು ನಮ್ಮ ಗಮನಕ್ಕೆ ಬಂದಿಲ್ಲ, ಈ ತನ್ನ ಗಮನಕ್ಕೆ ಬಂದಿಲ್ಲ. ಹಾಗಾಗಿ ಅಂತಹ ಸಮಾಜದ ಹಿರಿಯರು ಯಾರಿದ್ದೀರಿ, ಆ ಮಕ್ಕಳಿಗೆ ಅಥವಾ ಯಾರು ಇಂತಹ ಬುದ್ಧಿಯನ್ನು ತಳೆದಿದ್ದಾರಲ್ಲ, ಮಾತನ್ನು ಅಂತ ಇದ್ದಾರಲ್ಲ, ಅವರಿಗೆ ತಿಳಿ ಹೇಳಿ ಅಂತ ನಾವು ಅವರಿಗೆ ವಿನಂತಿ ಮಾಡ್ಕೋತಾ ಇದ್ದೀವಿ.
ಈಗ ಏನ್ ಮಾಡ್ಬೇಕು, ತಾವ್ ಏನ್ ಮಾಡ್ತಾ ಇದ್ದೀರ ಅಂತ ಕೇಳ್ತಾ ಇದ್ದಾರೆ.
ಇದು ಹಿಂದೂ ಮುಸ್ಲಿಮ ನಾವು ಕೇಳ್ತಾ ಇದ್ದೇವೆ, ಹಿಂದೂ ಮುಸ್ಲಿಮರೊಳಗೆ ಇಂತಹ ಭಾವ ಇದೆ ಎಂಬ ಭಾವ ನಿಮ್ಗೆ ಯಾಕೆ ಬಂತು, ಯಾವ ನೆಲೆಯಲ್ಲಿ ನಾವು ಕೇಳ್ತಾ ಇದ್ದೀರಿ? ಈ ಹಿಂದೂಸ್ತಾನದಲ್ಲಿ, ಭಾರತದಲ್ಲಿ ಕೇವಲ ಹಿಂದೂಗಳು ಮುಸ್ಲಿಮರು ಮಾತ್ರ ಏಕತೆಯಿಂದಿದ್ದರೆ ಸಾಲದು. ಹಿಂದೂಗಳು ಹಿಂದೂಗಳು ಏಕತೆಯಿಂದಿರಬೇಕು, ಮುಸಲ್ಮಾನರು ಮುಸಲ್ಮಾನರು ಏಕತೆಯಿಂದಿರಬೇಕು, ಹಿಂದೂ ಕ್ರಿಶ್ಚಿಯನರು ಏಕತೆಯಿಂದಿರಬೇಕು, ಎಲ್ಲರೂ ಕೂಡ ಏಕಭಾವದಿಂದ ಸಂತೋಷ ನೆಮ್ಮದಿಯಿಂದ ಇರಬೇಕು. ಹಾಗಾಗಿ ಅದಕ್ಕೆ ಏನೆಲ್ಲ ಆಗಬೇಕು ಅದು ಕೇವಲ ಹಿಂದೂ ಸಂತರ, ಮುಸಲ್ಮಾನ ಹಿರಿಯರ, ಯಾವುದೇ ಕಾಂಗ್ರೆಸ್ ಪಕ್ಷದ ನಾಯಕರ ಜವಾಬ್ದಾರಿ ಅಲ್ಲ, ಈ ದೇಶದ ವಾಸಿಗಳಾಗಿರುವ ಎಲ್ಲ ಪ್ರಜೆಗಳ ಕರ್ತವ್ಯ.
ಈ ಅಸಾವುದ್ ಅಸಾದುದ್ದೀನ್ ಓವೈಸಿ ಅವ್ರು ಹೇಳ್ತಾರ್ರಿ, ಈಗ ಬಾಬ್ರಿ ಮಸೀದಿ ಕೆಡವಿ ರಾಮ ಮಂದಿರ ನಿರ್ಮಾಣ ಆಗೈತಿ, ನಿಮ್ಮಲ್ಲಿ ದುಃಖ ಇಲ್ವಾ, ನೋವಿಲ್ವಾ ಅಂತೇಳಿ ಮುಸ್ಲಿಂ ಯುವಕರ ಪ್ರಚೋದನೆ ಮಾಡ್ತಾ ಇದ್ದಾರೆ ಓವೈಸಿ.
ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರತಕ್ಕಂಥ ತೀರ್ಮಾನದ ಮೇಲೆ ಒಬ್ಬ ಸಂಸದರು ಇಂತಹ ಮಾತನ್ನು ಅಂತಾರಂತಂದರೆ ನಾವು ಅದಕ್ಕೆ ಏನು ಹೇಳಬೇಕು?
ಅದರ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಇಂತಹ ಪ್ರಚೋದನೆ ಸರ್ವಥಾ ತಪ್ಪು,
ಏನಾಗಬೇಕು?
ಮಾಡಬಾರ್ದು. ಇಂಥ ಸಂವಿಧಾನ ಬಾಹಿರವಾದ ಕಾರ್ಯವನ್ನು ಯಾರೂ ಮಾಡಬಾರದು. ಅದರಲ್ಲೂ ಕೂಡ ಇಂತಹ ಒಂದು ಮಹತ್ವದ ಸ್ಥಾನದಲ್ಲಿರುವವರು, ಜವಾಬ್ದಾರಿ ಸ್ಥಾನದಲ್ಲಿರುವವರು ಸರ್ವಥಾ ಮಾಡತಕ್ಕದ್ದಲ್ಲ.
ಸ್ವಾಮೀಜಿಗಳೀಗ ಇಂಡಿಯಾ ಬ್ಲಾಕ್ ಏನು ವಿರೋಧ ಪಕ್ಷದ ಏನು ಇದು ಇದಾಗಿದೆ, ಅದರಲ್ಲಿ ವಿಶೇಷವಾಗಿ ಕಮ್ಯುನಿಸ್ಟರು ಹೇಳ್ತಾರೆ ನಮ್ಗೆ ಆಹ್ವಾನ ಕೊಟ್ಟರು ನಾನು ಬರುವುದಿಲ್ಲ ಅನ್ನುವಂಥ, ಅಂದ್ರೆ ರಾಮ ಮಂದಿರ ಆಹ್ವಾನ ಕೊಟ್ಟರು ನಾವು ಬರುವುದಿಲ್ಲ ಅನ್ನುವಂಥ ಅವ್ರದ್ದು ಒಂದು ಅಭಿಪ್ರಾಯ ಇದೆ. ಅದ್ರ ಬಗ್ಗೆ ತಮ್ಗೆ
ಬರಬೇಕು ಅನ್ನತಕ್ಕಂತಹ ಒತ್ತಾಯ ಯಾರ್ಯಾರ್ಯಾರಿಗೂ ಇಲ್ಲ. ಯಾರ್ಯಾರಿಗೆ ಬರಬೇಕು ಅಂತ ಅಪೇಕ್ಷೆ ಇದೆ ಅಂತಹವರಲ್ಲಿ ಇಂತಹವರು ಮಾತ್ರ ಬನ್ನಿ ಅಂತ ಹೇಳಿಕೊಂಡು ಈ ಸದ್ಯ ಅದು ಯಾವಾಗ ಐದು ದಿವಸಕ್ಕೆ ಕಾರಣ ಕೊಟ್ಟಿದ್ದೇವೆ, ಬರಬೇಕು ಅಂತ ಕೇಳ್ಕೊ ಕೇಳ್ಕೊಳ್ತಾ ಇರುವಂತಹದ್ದು ಹೊರತು ಬರಬೇಕು ಅನ್ನತಕ್ಕಂಥ ಬಲಾತ್ಕಾರ ಯಾರ್ಯಾರಿಗೂ ಇಲ್ಲ. ಎಲ್ಲರೂ ಕೂಡ ಸ್ವತಂತ್ರರು.
ಸಿ ಎಂ ಅವರಿಗೆ ಆಹ್ವಾನ ಕೊಟ್ಟಿಲ್ಲ ನಾವು, ಸಿದ್ದರಾಮಯ್ಯ ಅವರಿಗೆ ಆಹ್ವಾನ ಬಂದಿಲ್ಲ ಅಂತ ಅದನ್ನ ಕಾಂಗ್ರೆಸ್ ಇದ್ರಾಗಿ ತಗೊಳ್ತಾ ಇದ್ದಾರೆ. ಒಬ್ರು ಸಿ ಎಂಗೆ ಆಹ್ವಾನ ಕೊಡ್ತಾ ಇಲ್ಲ.
ಎಷ್ಟು ಸಿ ಎಂಗಳಿಗೆ ಆಹ್ವಾನ ಕೊಟ್ಟಿದ್ದಾರೆ, ಎಷ್ಟು ಸಿ ಎಂಗಳಿಗೆ ಆಹ್ವಾನ ನೀಡಿದ್ದಾರೆ. ಹಾಗಿರುವ ಇಂತಹ ಕ್ಷುಲ್ಲಕ ಮಾತುಗಳನ್ನು ಯಾರು ಅನ್ಬಾರ್ದು.
ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ, ಹತ್ತು ಕೋಟಿ ಸಂಗ್ರಹ ಮಾಡಿ ಕೊಟ್ಟಿದ್ದೀನಿ, ನನಗೆ ಆಹ್ವಾನ ಕೊಟ್ಟಿಲ್ಲ ಅಂತ.
ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ ಅಲ್ವಾ? ಸಂಗ್ರಹ ಮಾಡಿದವರು ಒಬ್ಬ ಕಾರ್ಯಕರ್ತ ಸಂಗ್ರಹದಲ್ಲಿ ಸೇರಲಿಲ್ವಾ? ಹಾಗಿರುವಾಗ ಕೋಟಿ ರೂಪಾಯಿ ಸಂಗ್ರಹ ಮಾಡಿಕೊಟ್ಟವರು ಎಷ್ಟು ಮಂದಿ? ಎಲ್ಲರನ್ನೂ ಕರೀಲಿಕ್ಕಾಗತ್ತಾ? ಆಗುವುದಿಲ್ಲ. ಪ್ರಾಥಮಿಕ ಪ್ರಾಥಮಿಕ ನೆಲೆಯಲ್ಲಿ ಕೆಲವರು ಮಾತ್ರ ಕರೀಬಹುದು ಅಷ್ಟೇ.
ಸಿ ಎಂ ಪುತ್ರ ಯತೀಂದ್ರ ಅವರು ಹೇಳ್ತಾರೆ.
ಹಿಂದೂಸ್ತಾನ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ಬಾಕಿ ಇದೆ ಏನೋ ನಾ ಕೇಳ್ತಾ ಇರೋದು. ಹಿಂದೂ ರಾಷ್ಟ್ರ ಆಗಲಿಕ್ಕೆ ಬಾಕಿ ಏನಿದೆ? ಮೊನ್ನೆ ಒಂದು ವಿಡಿಯೋ ನೋಡಿದೆವು. ಈ ಮುಸಲ್ಮಾನರಲ್ಲಿ ಮರ್ಕಜ್ ಅಂತ ಹೇಳಿಕೊಂಡೊಂದು ಸಂಘಟನೆ ಇದೆ. ಅದು ಪ್ರಾಯಶಃ ಇಂಟರ್ನ್ಯಾಷನಲ್ ಲೆವೆಲಿನ ಸಂಘಟನೆ. ಅಲ್ಲಿನ ಹಿರಿಯರು ನಮಗೆ ಮುಸಲ್ಮಾನ ಮುಸಲ್ಮಾನರಿಗೆ ಇರತಕ್ಕಂತಹ ಟೋ ಪ್ರಪಂಚದಲ್ಲಿರುವ ಆಸ್ತಿ ಏನು ಅನ್ನೋದನ್ನು ಹೇಳ್ತಾ, ಹಿಂದೂಸ್ತಾನದಲ್ಲಿ ಗಮನಿಸಬೇಕಾದ ಮಾತು, ಹಿಂದೂಸ್ತಾನದಲ್ಲಿ ಮೊದಲನೆಯ ಆಸ್ತಿ ಹೆಚ್ಚು ಆಸ್ತಿ ಇರುವಂತಹದ್ದು ಸೇನೆಯ ವಶದಲ್ಲಿ, ಎರಡನೆಯದ್ದು ರೈಲ್ವೆ ಇಲಾಖೆಯಲ್ಲಿ, ಮೂರನೆಯದ್ದು ನಮ್ಮ ಮುಸಲ್ಮಾನರಿಗೆ ಹಿಂದೂಸ್ತಾನದಲ್ಲಿ ಅನ್ನುವ ಮಾತನ್ನು ಆ ಮಂದಿ ಅಂತ ಇದ್ದಾರೆ. ಹಿಂದೂಸ್ತಾನ ಹಮಾರಾ ಹೈ, ಇದು ಹೇಳಿ ಕೇಳಿ ಹಿಂದೂ ರಾಷ್ಟ್ರ, ಇದನ್ನು ಮಾಡಲಿಕ್ಕೆ ಇನ್ನು ಬಾಕಿ ಉಳಿದದ್ದಿಲ್ಲ. ಯಾಕೆ ಅಂತ ಕೇಳಿ, ಹಿಂದೂಗಳು ಬಹುಸಂಖ್ಯಾತರಾಗಿರತಕ್ಕಂತಹ ದೇಶ ಇದು. ಹಿಂದೂಗಳಾಗಿರತಕ್ಕಂಥ ನಾವು ಅಭಿಮಾನದಿಂದ ಇದನ್ನು ಹಿಂದೂ ರಾಷ್ಟ್ರ ಅಂತ ಹೇಳಿಕೊಂಡ್ರೆ, ಯಾವೊಬ್ಬ ಹಿಂದೂ ಇತರರು ಕೂಡ ಇದನ್ನು ಹಿಂದೂಸ್ತಾನ ಅಂತ ಕರೀತಾ ಇದ್ದಾರೆ ಅಂತಂದರೆ, ನಾವು ಹಿಂದೂಗಳು ಇದನ್ನು ಹಿಂದೂ ರಾಷ್ಟ್ರ ಅಂತ ಕಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಇದೆ. ನಾವು ಇದು ಹಿಂದೂಸ್ಥಾನ.
ಇದು ಸಂವಿಧಾನ ವಿರೋಧ ಆಗಿದೆ. ಯಾಕಂದ್ರೆ ಸಂವಿಧಾನದಲ್ಲಿ ಇದು ಎಲ್ಲೂ ಹಿಂದೂ ರಾಷ್ಟ್ರ ಅಥವಾ ಮುಸ್ಲಿಂ ರಾಷ್ಟ್ರ ಅಂತ, ಇದೊಂದು ಸೆಕ್ಯುಲರ್ ದೇಶ ಅನ್ನುವಂಥ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದು. ಅದು ಅದು ವ್ಯತಿರಿಕ್ತ ಆಗೋದಿಲ್ವಾ ಹೇಳಿಕೆ?
ಗಮನಿಸಿ, ಹಿಂದೂಸ್ತಾನ ಹಮಾರಾ ಹೈ. ನಾವು ಹಿಂದೂಗಳು ಹೌದೋ ಅಲ್ಲೋ? ನಾವು ನಮ್ಮನ್ನು ಹಿಂದೂಗಳು ಅನ್ನಬಾರದು ಅಂತ ಯಾವ ಸಂವಿಧಾನದಲ್ಲಿದೆ? ಹಿಂದೂಗಳಾಗಿರತಕ್ಕಂಥ ನಾವು ಇದು ನಮ್ಮ ದೇಶ ಅಂತ ಹೇಳಿಕೊಳ್ಳಿಕ್ಕೆ ಯಾರ ಯಾವ ಸಂವಿಧಾನದ ವಿರೋಧ ಇದೆ? ನಾವು ಹೇಳ್ಕೋತೇವೆ ಇದು ಹಿಂದೂ, ನಾವು ಹಿಂದೂಗಳು, ಹಿಂದೂಗಳು ಬಹುಸಂಖ್ಯಾತರಾಗಿದ್ದೇವೆ, ಹಿಂದುತ್ವ ಹುಟ್ಟಿದ ಮೇಲೆ ದೇಶ ಇದು, ಆದ್ದರಿಂದ ಹಿಂದೂ ರಾಷ್ಟ್ರ ಹೌದು. ಮಾಡಲಿಕ್ಕೆ ಏನಿಲ್ಲ ಇದನ್ನಿನ್ನು.
ಅಂದ್ರೆ ಯತೀಂದ್ರ ಅವರು ಹೇಳೋ ಇದು ಹೋಯ್ತು. ಹಂಗೆ ಹಿಂದೂ ಬರೀ ಧರ್ಮದ ಆಧಾರದ ಮೇಲೆ ದೇಶ ನಿರ್ಮಾಣ ಆದ್ರೆ ಇದು ಕೂಡ ಹಾಳಾಗುತ್ತೆ ಅಂತಾರೆ.
ಗಮನಿಸಿ, ಹಿಂದೂ ಎಂಬುದು ಧರ್ಮ, ಯಾವುದೋ ಮತ ಅಲ್ಲ. ಮತದ ನೆಲೆಯಲ್ಲಿ ಹುಟ್ಟಿಕೊಂಡಿರತಕ್ಕಂಥ ದೇಶ ವಿನಾಶದಂಚಿಗೆ ಹೋಗಬಹುದು, ಧರ್ಮದ ನೆಲೆಯಲ್ಲಿ ಅಲ್ಲ. ಯಾಕೆ ಹೇಳಿ? ಈ ಹಿಂದೂ ರಾಷ್ಟ್ರದಲ್ಲಿ ಮುಸಲ್ಮಾನರಿಗೂ ಅವಕಾಶ ಕೊಟ್ಟಿದೆ, ಕ್ರಿಶ್ಚಿಯನರಿಗೂ ಅವಕಾಶ ಕೊಟ್ಟಿದೆ, ಸಿಖ್ಖರು ಇದ್ದಾರೆ, ಬೌದ್ಧರು ಇದ್ದಾರೆ, ಜೈನರಿದ್ದಾರೆ, ಪಾರ್ಶ್ಯ ಪಾರ್ಸಿಗಳು ಇದ್ದಾರೆ, ಯಾರಿಲ್ಲ? ಯಾವಾಗ ಇದು ಇವರೆಲ್ಲರಿಗೂ ಕೂಡ ಆಶ್ರಯ ಕೊಟ್ಟದ್ದು ಯಾವಾಗ? ಸಂವಿಧಾನದ ಮುಂಚೆನೇ ಇದು ಇವರಿಗೆಲ್ಲರೂ ಕೂಡ ಆಶ್ರಯ ಕೊಟ್ಟಿದೆ. ಇಲ್ಲಿನ ದೇಶ ಎಲ್ ಆನೋ ಭದ್ರಾಹ ಕೃತವೋ, ಎಲ್ಲರೂ ಬನ್ನಿ, ಸರ್ವೇ ಜನ ಸುಖಿನೋ ಭವಂತು ಅನ್ನೋದು ಹಿಂದೂಗಳ ನಿತ್ಯ ಧ್ಯೇಯ ವಾಕ್ಯ. ಯಾರು ಕೂಡ ಹಿಂದವ ಸುಖಿನೋ ಭವಂತು ಹೇಳಿಲ್ಲ, ಸರ್ವೇ ಜನ ಸುಖಿನೋ ಭವಂತು ಅನ್ನೋದು ಈ ಹಿಂದೂ ರಾಷ್ಟ್ರದ ಧ್ಯೇಯವಾಕ್ಯ. ಇದನ್ನು ನೀವು ಯಾವುದೋ ಒಂದು ಮತೀಯ ನೆಲೆಯಲ್ಲಿ ಕಟ್ಟಿರತಕ್ಕಂಥ ದೇಶದ ಜೊತೆಗೆ ಇದನ್ನು ಹೋಲಿಸಬಾರದು.
ಬಿ ಕೆ ಹರಿಪ್ರಸಾದ್ ಅವರು ಹೇಳಿದ್ರು ಗೋಧ್ರಾ ಮಾದರಿಯಲ್ಲಿ ಮತ್ತೆ ಇಲ್ಲಿ ಗ- ಗಲಭೆ ಆಗ್ಬೋದು ಅಂತೇಳಿ. ಆ ಅಂಥದ್ದೇನಾದ್ರು ಡೌಟ್ ಇದೆಯಾ? ಅಂದ್ರೆ ಈ ರೀತಿ ರಾಮ ಮಂದಿರಕ್ಕೆ ಸಾಕಷ್ಟು ಜನ ರೈಲಕ್ಕೆ ಹೋಗ್ತಿರ್ತಾರೆ, ಮತ್ತೊಂದು ಆ ರೀತಿ ಏನಾದ್ರು ಆಗ್ಬೋದು, ಯಾರೋ ಷಡ್ಯಂತ್ರ ರಚನೆ ಮಾಡಿದ್ದಾರೆ ಅಂತೇಳಿ ತಮ್ಗೆ ಏನಾದ್ರು ಡೌಟ್ ಡೌಟ್ ಆ ರೀತಿ ಸಂಶಯ ಇದೆ?
ಅಲ್ಲ, ಇಂತಹದ್ದೊಂದು ಹೇಳಿಕೆ ಹೊರಟು ಬಂದದ್ದೇ ಅವರಿಂದ. ಹಾಗಾಗಿ ಎಲ್ಲರೂ ಕೂಡ ಮೊದಲು ಹೋಗಿ ಅವರನ್ನು ಕೇಳಬೇಕು. ಅಂತ ಮಾಹಿತಿ ಸಿಕ್ಕಬಾರ್ದು ಅಂತ ಹೇಳುವುದಿಲ್ಲ, ಖಂಡಿತ ಸಿಕ್ಕಿದ್ದಿರಬಹುದು. ಯಾಕಂದರೆ ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇರುವವರು ಈ ಮಾತನ್ನು ಅಂತ ಇದ್ದಾರೆ ಅಂತಂದರೆ ಅವಶ್ಯವಾಗಿ ಅವರಿಗೆ ಈ ಮಾಹಿತಿ ಸಿಕ್ಕಿದೆ. ಈ ಮಾಹಿತಿ ಯಾವಾಗ ಸಿಗತ್ತೋ ತತ್ಕ್ಷ ಮರುಕ್ಷಣದಲ್ಲಿ ಅವರು ಮಾಡಬೇಕಾಗಿದ್ದದ್ದು ಇಲಾಖೆಗೆ ಹೋಗಿ ಇಂಥದ್ದೊಂದು ಸುದ್ದಿದೆ, ಇದರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತ ಹೇಳಿಕೊಂಡು ಅವ್ರು ಮಾಡಬೇಕಾಗಿತ್ತು. ಅದು ಹೊರತು ಯಾವ್ದು ನಮ್ಮದು ಕೇಳಿದರೆ ಹೇಳ್ತೇವೆ ಅಂತ ಹೇಳಿಕೊಂಡು ಮುಚ್ಚಿಟ್ಟುಕೊಂಡದ್ದು ಅಂತಾದರೆ ಇವರು ಯಾರನ್ನು ರಕ್ಷಿಸ್ತಾ ಇದ್ದಾರೆ, ಇವರು ಯಾರನ್ನು ರಕ್ಷಿಸ್ತಾ ಇದ್ದಾರೆ ಎಂಬ ಪ್ರಶ್ನೆ ಬರುತ್ತೆ. ಪ್ರಜೆಗಳ ರಕ್ಷಣೆ, ಧ್ಯೇಯ ಹೌದು ಅಂತಾದದ್ದಾದರೆ ಈ ಕೂಡಲೇ ಇಲಾಖೆಗೆ ತಿಳಿಸಬೇಕಾಗಿತ್ತು. ಇಲ್ಲ, ಅಂತಹ ವಿಧ್ವಂಸ ಕೃತ್ಯವನ್ನು ಎಸಗುವ ಉಗ್ರ ರಕ್ಷಣೆ ನಮ್ಮ ಪಾಲಿಸಿಯಿಂದ ಆದದ್ದಾದರೆ ಯಾರು ಕೇಳಿದ್ರೆ ಹೇಳ್ತೇವೆ, ಅಷ್ಟು ನಾವು ಸುಮ್ಮನಿರ್ತೇವೆ ಅನ್ನೋದು ಮಾತು ಹೇಳಿದ ಹಾಗಾಗತ್ತೆ. ಯಾರು ರಕ್ಷಣೆಗೋಸ್ಕರ, ಯಾರ ರಕ್ಷಣೆಗೆ ನಾವು ಮುಂದಾಗಿದ್ದೇವೆ? ಮತ್ತು ಇನ್ನೊಂದು, ಇಂತಹ ಮಾತನ್ನು ಹೇಳುವ ಮೂಲಕ ಸಮಾಜದಲ್ಲಿ ಭಯ ಹುಟ್ಟತ್ತೆ. ಭಯ ಹುಟ್ಟಿದ್ದು ಹೌದು. ಹಾಗಾಗಿ ಈಗ ಭಯೋತ್ಪಾದಕರು ಯಾರಾಗ್ತಾ ಇದ್ದಾರೆ? ಯಾರು ಭಯೋತ್ಪಾದನೆ ಮಾಡಿದವರು ಯಾರು? ಅಂತಹ ಜವಾಬ್ದಾರಿಯುತ ನೆಲೆಯಲ್ಲಿ ಇರುವವರು ಈ ಮಾತಿನ ಮೂಲಕ ಸಮಾಜದಲ್ಲಿ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ. ಇಂತಹ ಕಾರ್ಯ ಯಾರು ಮಾಡಬೇಕು?
ಸ್ವಾಮೀಜಿ ಅವರೀಗ ಒಂದು ಗಮನಿಸಬೇಕಾದ ಅಂಶ, ರಾಮ ಮಂದಿರ ಅದ್ದೂರಿಯಾಗಿ ವೈ ಅದೇ ಸೀತಾಮಾತೆ ಒಂದು ದೇವಸ್ಥಾನ ಇರೋದು ಭಾರತದಲ್ಲಿ ಒಂದೇ ಜಾಗ, ಅದು ವಿಜಯಪುರ ಬಾಗಲಕೋಟೆ ಮಧ್ಯದಲ್ಲಿ ಇರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ಲವಕುಶರಿಗೆ ಪಾಠ ಮಾಡಿದಂತ ಒಂದು ಜಾಗ ಇದೆ.
ಖಂಡ ಬಿಜಾಪುರ
ಅದನ್ನೇನಾದ್ರೂ ನೀವು ಪುನಶ್ಚೇತನ ಮತ್ತು ದೊಡ್ಡದಾಗಿ ದೇವಸ್ಥಾನ ಕಟ್ಟಕ್ಕೆ ಟ್ರಸ್ಟ್ಗೆ ನೀವು ಗಮನಕ್ಕೆ ತರ್ತೀರಿ?
ಟ್ರಸ್ಟ್ಗೆ ಅದರದ್ದೇ ಆಗಿರತಕ್ಕಂಥ ಟ್ರಸ್ಟ್ ಡೀಡ್ ಅಂತ ಇರುತ್ತೆ, ರೂಲ್ಸ್ ರೆಗ್ಯುಲೇಷನ್ಸು ಒಂದು ಟ್ರಸ್ಟಿಗೆ ಇಷ್ಟು ಅಂತ ಇರುತ್ತೆ. ಅದರ ನೆಲೆಯಲ್ಲಿ ಇದು ಸೇರಿದಂತಂದರೆ ಅವಶ್ಯವಾಗಿ ಮಾಡಬಹುದು. ಮತ್ತಿನ್ನು ವಾಲ್ಮೀಕಿ ಮಹರ್ಷಿಗಳು ಇದು ತಮಸಾ ತೀರದಲ್ಲಿ. ಹಾಗಾಗಿ ಈಗ ಮೊನ್ನೆ ಹನುಮನ್ ಹನುಮ ಹುಟ್ಟಿದ್ದು ಎಲ್ಲಿ ಅಂತ ಒಂದು ಮಾತು ಬಂತು. ಆಂಜನೇಯನ ಜನ್ಮಸ್ಥಳ ಯಾವುದು? ಹತ್ತು ಹನ್ನೆರಡು ಕಡೆಯಲ್ಲಿ ಆಂಜನೇಯ ಹುಟ್ಟಿದ್ದು ಇಲ್ಲಿ, ಆಂಜನೇಯ ಹುಟ್ಟಿದ್ದು ಇಲ್ಲಿ, ಆಂಜನೇಯ ಹುಟ್ಟಿದ್ದು ಇಲ್ಲಿ ಅಂತಕ್ಕಂತಹ ಮಾತು ಬಂತು. ಹಾಗೆ ವಾಲ್ಮೀಕಿ ಮಹರ್ಷಿಗಳು, ಲವಕುಶರು, ಸೀತಾಮಾತೆಯ ದೇವಸ್ಥಾನ ಅವಶ್ಯವಾಗಿ ಇಲ್ಲಿ ಇದ್ದಿರಬಹುದು. ಅದನ್ನು ನಾವು ಅಲ್ಲಗಳೆಯೋದಿಲ್ಲ, ಅದನ್ನು ಜೀರ್ಣೋದ್ಧಾರ ಮಾಡಬಾರ್ದು ಅಲ್ಲ. ಇಲ್ಲಿ ಲವಕುಶರಿಗೆ ಒಂದು ಪಾಠ ಹೇಳಿದ್ದಾರೆ.
ಒತ್ತಾಯ ಮಾಡಬೇಕು ಅಂತ ತಿಳ್ಕೊಂಡು ಅಲ್ಲ, ಯಾಕಂದ್ರೆ ಅದು
ನೀವು ಒತ್ತಾಯ ಮಾಡಿದ್ರೆ
ಯಾ
ದಂಡಕ ದಂಡಕಾರಣ್ಯ ಪ್ರವೇಶ ಅಂತ ತಿಳ್ಕೊಂಡು ಇತಿಹಾಸ ಪುಟಗಳಲ್ಲಿ ದಾಖಲೆ ಆಗಿದೆ.
ಹೌದು,
ಮತ್ತು ಆಂಜನೇಯ ಗುಡಿ ಯಲಗುರೇಶ್ವರ ದೇವಸ್ಥಾನ ಇರುವುದರಿಂದ ಮತ್ತು ಸೀತಾ ಸೀತಿಮನಿ ಅಂತ ಕೂಡ ಹೆಸರು ಇರುವುದರಿಂದ ತಾವು ಸ್ವಲ್ಪ ಅಲ್ಲಿ ಗಮನ ಸೆಳೆದ್ರೆ ಈಗ ಹೆಂಗೆ ಅಂಜನಾದ್ರಿ ಬಂದಿದೆ ಆ ರೀತಿ ಇಲ್ಲೂ ಅಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ
ಒಂದು
ಖಂಡಿತವಾಗಿ ಆ ನೆಲೆಯಲ್ಲಿ
ಪ್ರವಾಸೋದ್ಯಮ ಅಭಿವೃದ್ಧಿಗೆ
ಒಂದು
ಆ ಆ ನೆಲೆಯಲ್ಲಿ ಅದು ನಮಗೆ ಈ ಥರ ಗಮನ ಇದರ ಗಮನ ಇರಲಿಲ್ಲ.
ಹೆಚ್ಚು
ಈಗ ಗಮನ
ಪ್ರವಾಸೋದ್ಯಮ ಅಭಿವೃದ್ಧಿಗೆ.
ನೀವು ಒತ್ತಾಯ ಮಾಡ್ರಿ.
ತಂದದ್ದಾದರೆ ಇದರ ಬಗ್ಗೆ ಏನು ಸಹ ನಾವು ಮುಂದಿನ ಕ್ರಮಗಳನ್ನು ಕೈಗೊಳ್ಳಬಹುದು, ಪ್ರಯತ್ನ ಮಾಡೋಣ. ಆ ಟ್ರಸ್ಟ್ನ ಮೂಲಕ ಮಾಡಲಿಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಆ ಟ್ರಸ್ಟ್ ಡೀಡಿಗೆ ಅದಕ್ಕೆ ಆಗಿರ್ತಕ್ಕಂತಹ ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತಾವೆ.
ಯಾವ್ದಾದ್ರು ಮಾಡಿ, ಈಗ ರಾಜ್ಯ ಸರ್ಕಾರ ಮಾಡ್ಬೋದು, ಕೇಂದ್ರ ಸರ್ಕಾರದವ್ರು ಮಾಡ್ಬೋದು, ಟ್ರಸ್ಟ್ ಮಾಡ್ಬೋದು.
ಅವಶ್ಯ ಮಾಡಬಹುದು, ಅವಶ್ಯವಾಗಿ ಹೌದು, ಸರಿ ಸರಿ, ಅವಶ್ಯ ಅವಶ್ಯ ಮಾಡ್ಬೋದು.
ಯಾಕಂದ್ರೆ ರಾಮಲಕ್ಷ್ಮಣ ಸೀತೆದು ಪ್ರಧಾನ ರಾಮಾಯಣದಲ್ಲಿ.
ಹೌದು.
ಪುಸ್ತಕ ಬಿಡಿ.